ನಮಸ್ಕಾರ ವೀಕ್ಷಕರೇ, R L J news twenty four bar ಸೆವೆನ್ಗೆ ಸ್ವಾಗತ. ನಾನು ಅದ್ವಿಕಾ. ಯುವ ನಾಯಕ ಅಮರ್ನಾಥ್ ರಮೇಶ್ ಜಾರಕಿಹೊಳಿರವರಿಂದ ಬಿಜೆಪಿ ಸಂಘಟನಾ ಪರ್ವ ಕಾರ್ಯಾಗಾರಕ್ಕೆ ಚಾಲನೆ. ಗೋಕಾಕ್ ನಗರ ಸಾಹುಕಾರ್ ರಮೇಶ್ ಜಾರಕಿಹೊಳಿರವರ ಗೃಹ ಕಚೇರಿಯಲ್ಲಿ ಇಂದು ಬಿಜೆಪಿ ಗೋಕಾಕ್ ನಗರ ಹಾಗೂ ಗ್ರಾಮೀಣ ಮಂಡಳದ ವತಿಯಿಂದ ಆಯೋಜಿಸಲಾದ ಬಿಜೆಪಿ ಸಂಘಟನಾ ಪರ್ವ ಕಾರ್ಯಾಗಾರದಲ್ಲಿ ಮುಖ್ಯ ಅತಿಥಿಗಳಾಗಿ ಗೋಕಾಕ್ ಮತಕ್ಷೇತ್ರದ ಯುವ ನಾಯಕ ಅಮರ್ನಾಥ್ ರಮೇಶ್ ಜಾರಕಿಹೊಳಿರವರು ಭಾಗವಹಿಸಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ಕಾರ್ಯಾಗಾರ ಉದ್ದೇಶಿಸಿ ಗ್ರಾಮೀಣ ಮಂಡಳ ಅಧ್ಯಕ್ಷರು ರಾಜೇಂದ್ರ ಗೌಡಪ್ಪಗೋಳ್ ಮಾತನಾಡಿದರು. ಬಿಜೆಪಿ ಹಿರಿಯ ಮುಖಂಡರಾದ ಪ್ರಮೋದ್ ಜೋಶಿ ಹಾಗೂ ಸಂಘಟನಾ ಪರ್ವ ಕಾರ್ಯಾಗಾರ ಉದ್ದೇಶಿಸಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಾದ ಲಕ್ಷ್ಮಣ್ ತಪಸ್ಸಿ ಪಕ್ಷದ ಸಂಘಟನಾತ್ಮಕ ವಿಷಯ ಹಾಗೂ ಕೇಂದ್ರ ಸರ್ಕಾರದ ಸಾಧನೆ, ಜನಪರ ಯೋಜನೆಗಳು ಸೇರಿದಂತೆ ಹಲವಾರು ವಿಷಯಗಳ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಪ್ರಕಾಶ್ ಪುರಾರಿ, ಶಶಿಧರ್ ದೇಶಮಟ್ಟಿ, ಸಾಹುಕಾರ್ ಆಪ್ತ ಸಹಾಯಕರು ಸುರೇಶ್ ಸನದಿ, ಲಕ್ಕಪ್ಪ ಮಾಳಗಿ, ಜಯಾನಂದ ಹುನಚ್ಯಾಳಿ, ರವಿ ಮಡೇಪಗೋಳ್, ಮಂಜುನಾಥ್ ಪ್ರಭುನಟ್ಟಿ, ರಾಜೇಶ್ವರಿ ಒಡೆಯರ್, ಶ್ರೀದೇವಿ ತಡಕೋಡ್, ಕಿರಣ್ ಡಮಾಮಗರ್ ಸೇರಿದಂತೆ ಇನ್ನೂ ಹಲವಾರು ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶಾಸಕರಾದಂಥ ರಮೇಶನ ಜಾರಕಿಹೊಳಿ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂತಹ ನಮ್ಮ ಯುವ ನಾಯಕರಾದಂಥ ಅಮರನಾಥ್ ಜಿ ಜಾರಕಿಹೊಳಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಜಿಲ್ಲಾ ಒಂದು ಸಹಯೋಗದಲ್ಲಿ ನೇಮಕಪಟ್ಟಂತ ನಮ್ಮ ಆತ್ಮೀಯರೂ ಆದಂಥ ಲಕ್ಷ್ಮಣ್ ತಪ್ಶಿಜಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ಆತ್ಮೀಯರೂ ಆದಂಥ ಪ್ರಮೋದ್ ಜೋಶಿ ಅವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ದೇವಶಕ್ತಿ ವಕೀಲರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಆತ್ಮೀಯರು ಆದಂಥ ಶಕೀಲ್ ಧಾರವಾಡಕರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ನಮ್ಮ ಈ ನಗರಸಭೆಯ ಅಧ್ಯಕ್ಷರಾದಂಥ ಮುರಾರಿ ಸಾಹೇಬರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಇದಾದರೂ ಕೂಡ ಈ ವೇದಿಕೆ ಮೇಲೆ ಮುಂಭಾಗದಲ್ಲಿ ಕೂತಂಥವರು ಕೂಡ ನಮ್ಮಷ್ಟೇ ಒಂದು ಪ್ರಭಾವವನ್ನು ಹೊಂದಿದಂಥ ತಮಗೂ ಕೂಡ ಈ ಒಂದು ಸಭೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಜಾರಿ ಆಗ್ಬೇಕು, ಜಾರಿ ಆಗ್ಬೇಕಪ್ಪ ಅಂತಂದ್ರೆ ಬೂತದಲ್ಲಿ ಬೂತ್ ಅಧ್ಯಕ್ಷರು, ಬೂತ್ ಸಮಿತಿ, ಅದೇ ರೀತಿ ಬಿ ಎಲ್ ಎ ಟೂ, ಅದೇ ರೀತಿ ಈ ಒಂದು ಬರ್ತಕ್ಕಂಥ ಪ್ರತಿ ತಿಂಗಳ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದು ಯಾರು ಗೊತ್ತೈತಲ್ಲ?
ಹಾ ಮನ್ ಕಿ ಬಾತ್ ಕಾರ್ಯಕ್ರಮ ಆಗ್ತಿಲ್ಲ. ಆ ಒಂದು ಕಾರ್ಯಕ್ರಮವನ್ನ ನಾವು ಪ್ರತಿ ಬೂತಿನಲ್ಲಿ ಪ್ರತಿ ತಿಂಗಳ ಕೊನೆ ಐತಾರ ಈ ಒಂದು ಕಾರ್ಯಕ್ರಮವನ್ನ ನಾವು ಬೂತ್ ಮಟ್ಟದಲ್ಲಿ ಈಗ ಹೆಂಗೆ ನಾವು ಹೆಂಗೆ ಕುಡಿಯೋದಿಲ್ಲ, ಈ ಒಂದು ವ್ಯವಸ್ಥೆಯಾಗಿ ಆ ಒಂದು ಕಾರ್ಯಕ್ರಮವನ್ನ ನಾವು ಪ್ರತಿ ಬೂತ್ನಲ್ಲಿ ಮಾಡಬೇಕು ಅನ್ನುವಂಥ ಒಂದು ನಮ್ಮ ನರೇಂದ್ರ ಮೋದಿಜಿಯವರು ಕನಸು.
ಒಂದು ಬಹಳ ಮುಖ್ಯ ಅಂತಂದ್ರೆ ಮುಖ್ಯ ಮುಖ್ಯದಂತಾದ ಮತ್ತೊಂದು ಒಂದು ಗುರಿ ಮತ್ತು ಉದ್ದೇಶ ಅಥವಾ ಡಿ ಎನ್ ಎ ಏನಪ್ಪಾ ಅಂತಂದ್ರೆ, ಇಬ್ಬರ ಇದ್ದದ್ದು ಎಂ ಪಿಗಳು ಇದ್ದಾಗ ಸುತಾನು, ಒಬ್ಬರೇ ಎಂ ಪಿಗಳು ಇದ್ದಾಗ ಸುಧಾ, ಯಾರೂ ಎಂ ಪಿಗಳು ಎಮ್ ಎಲ್ ಎ ಇಲ್ಲದೇ ಇದ್ದಾಗ ಸುತಾನು ಒಂದು ಗ್ರಾಮಾಂತರ ಪ್ರದೇಶದಿಂದ ಬೇರು ಮಟ್ಟದಿಂದ ಸಂಘಟನೆಗಳು ಇದ್ದು ಬೆಳೆಸುವಂಥದ್ದು ನಮ್ಮ ಕಾರ್ಯಕ್ರಮ ಏನದ ರಾಷ್ಟ್ರೀಯ ಮಟ್ಟದ ಭಾರತೀಯ ಜನತಾ ಪಕ್ಷದಾಗ ಅಷ್ಟೇ ಸಿಗ್ತದೆ.
ಮಾಡಿದ್ವಿ. ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಈಗಾಗಲೇ ನಾವು ಈ ಒಟ್ಟು ವಿಧಾನಸಭೆಯಲ್ಲಿ ನಲವತ್ತ್ಮೂರು ಸಾವಿರ ಪ್ರಾಥಮಿಕ ಸದಸ್ಯರನ್ನು ಹೊಂದಿದ್ದೀವಿ. ಅದರ ಜೊತೆಗೆ ಈಗಾಗಲೇ ನಾವು ಸಿಟಿಯಲ್ಲಿ ನಲವತ್ತ್ಮೂರು ಸಕ್ರಿಯ ಕಾರ್ಯಕರ್ತರನ್ನು ಹೊಂದಿದ್ದೀವಿ. ಅದೇ ರೀತಿಯಾಗಿ
R L J news reporter Mallappa Gowdar. ಇದಾಗಿತ್ತು ಇವತ್ತಿನ R L G news twenty four bar seven. ನಮಸ್ತೆ.